ಹಾಯ್, ನಮಸ್ಕಾರ. kushiya Loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಬೆಳಗಿನ ಸುಸ್ವಾಗತ. ಇದು ಶುಕ್ರವಾರದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಅಕ್ಷಯ ತೃತೀಯ ಜೊತೆಗೆ ನನ್ನ ಹುಟ್ಟಿದ ಹಬ್ಬ ಇತ್ತು. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಕೆಲವರು ನನ್ನ ಕಾಂಟ್ಯಾಕ್ಟಲ್ಲಿರುವಂಥವರು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಮುಖೇನ ಗ್ರೂಪಲ್ಲಿರುವಂಥವರೆಲ್ಲರೂ ಕೂಡ ತುಂಬ ವಿಶೇಷವಾದ ಶುಭಾಶಯಗಳನ್ನ ನನಗೆ ಎಲ್ಲರೂ ಕೋರಿದ್ದೀರಾ. ಮೊದಲೇ ನಿಮ್ಮೆಲ್ರಿಗೂ ಧನ್ಯವಾದ ಹೇಳುತ್ತಾ, ಶುಕ್ರವಾರ ಅಂದರೆ ನನ್ನ ಬರ್ತಡೇ ವ್ಲಾಗ್ ಸಿಂಪಲ್ಲಾಗಿ ಸರಳವಾಗಿ ಯಾವ ರೀತಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ದಿನ ಕಳೀತು ಅನ್ನೋದನ್ನು ಸಂಕ್ಷಿಪ್ತ ಅಂದರೆ ಪುಟ್ ಪುಟ್ ಕ್ಲಿಪ್ಪಿಂಗ್ಸೊಂದಿಗೆ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಗಿಡ ಎಷ್ಟು ಚೆಂದ ಬಂದಿದೆ ನೋಡಿ. ಇದನ್ನು ಕೂಡ ಕೇಳಿದ್ದೀರಾ, ಅಕ್ಕ ತುಳಸಿ ಗಿಡ ಆರೈಕೆ ಹೇಗೆ ಮಾಡ್ತೀರಾ ತಿಳಿಸಿ ಅಂತೇಳಿ ಮುಂದಿನ ವ್ಲಾಗಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಬನ್ನಿ, ಸ್ನಾನ ಎಲ್ಲ ಮುಗಿಸ್ಕೊ ಬಂದೆ. ಒಂದು ಕ್ರೀಮನ್ನ ತರಿಸಿದ್ದೀನಿ. ಒಂದು ಕ್ರೀಮ್ ಅಂತ ಹೇಳಿದ್ರೆ ಫೌಂಡೇಶನ್ನು ತುಂಬಾ ಚೆನ್ನಾಗಿದೆ. ಎಷ್ಟು ಲೈಟ್ ವೆಯ್ಟ್ ಆಗಿದೆ ಅಂತ ಹೇಳಿದ್ರೆ ಫೇಸ್ಗೆ ಹೆವಿ ಅಂತ ಅನಿಸಲ್ಲ. ಕಾಂಪ್ಯಾಕ್ಟ್ ಅಂತೂ ಬೇಡವೇ ಬೇಡ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಎನ್ ವೈ ಬಿ ಅನ್ನುವಂತಹ ಈ ಫೌಂಡೇಶನ್ ಜೊತೆಗೆ ಒಂದು ಕ್ರೀಮು ಕೂಡ ಕೊಡ್ತಾರೆ. ಅದ್ರ ಮಿಕ್ಸ್ ಮಾಡಿಕೊಂಡು ಎರಡನ್ನೂ ಫೇಸ್ಗೆ ಹಚ್ಕೊಳ್ಳೋದ್ರಿಂದ ಈ ನೋಡಿ ಇದು ಮತ್ತು N Y B stroke cream ಮತ್ತು ಫೌಂಡೇಶನ್ ಕ್ರೀಮು ಎರಡೂ ಕೂಡ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಲೈಟಾಗಿರುತ್ತೆ. ತುಂಬ ಖುಷಿಯಾಯಿತು ನನಗೆ, ತುಂಬಾ ಇಷ್ಟ ಆಯಿತು. ಮುಂದೆ ಬೇಕು ಅಂತೇಳಿದ್ರೆ ಮುಂದಿನ ಲಾಗಲ್ಲಿ ತಿಳಿಸ್ತೀನಿ, ಅದೇನು ಎಷ್ಟು ರೈಟ್ ಇದೆ ಹೇಗೆ ಅಂತ ಹೇಳಿ ತಿಳಿಸ್ತೀನಿ. ಸ್ನಾನ ಮುಗಿಸ್ಕೊಂಡು ಬಂದೆ. ಸ್ನಾನ ಮುಗಿಸ್ಕೊಂಡು ಬಂದು ಆ ಕ್ರೀಮ್ನ ಹಚ್ಕೊಂಡೆ. ತುಂಬ ಲೈಟ್ ವೆಯ್ಟಾಗಿ ಸ್ಕಿನ್ಗೆ ಯಾವ ಥರ ಸ್ಪ್ರೆಡ್ ಆಗುತ್ತೆ ಅಂತೇಳಿದ್ರೆ ಹೆವಿ ಅಂತ ಕೂಡ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಹಚ್ಕೊಂಡಿದ್ದೀನಿ. ಇವಾಗ ಮೇಲೆ ನಾನು ಇನ್ನೇ ಯಾವುದು ಕಾಂಪ್ಯಾಕ್ಟು ಯಾವುದು ಕೂಡ ಯೂಸ್ ಮಾಡ್ತಿಲ್ಲ, ಆ ಕ್ರೀಮ್ ಮಾತ್ರ ಹಚ್ಕೊಂಡಿದ್ದೀನಿ. ಈಗ ಸ್ಟಿಕ್ಕರ್ನ ಹಚ್ಕೊಂಡು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ದೇವಸ್ಥಾನಗಳಿಗೆ ಹೋಗಬೇಕು. ಅಕ್ಷಯ ತೃತೀಯ ಅಲ್ವಾ, ಅಕ್ಷಯ ತೃತೀಯದಂದು ವಿಶೇಷವಾಗಿ ನನ್ನ ಅಂತರಂಗ ದೈವ ಗುರು ರಾಯರ ಎಲ್ಲ ರಾಯರ ಮಠಗಳಲ್ಲೂ ಕೂಡ ಗಂಧ ಲೇಪನ ಸೇವೆ ಇರುತ್ತೆ. ಅದನ್ನು ಕಣ್ಣು ತುಂಬಿಸ್ಕೊಳ್ಳೋದೇ ಒಂದು ವಿಶೇಷತೆ ಅಂತ ಹೇಳ್ಬೋದು. ನಮ್ಮ ಮನೆಯವರು ಆಫೀಸಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದಾರೆ. ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ಬರೋಷ್ಟರಲ್ಲಿ ನೀನು ರೆಡಿಯಾಗಿರು ಅಂತ ಹೇಳಿದರು. ಮತ್ತು ಇನ್ನೊಂದು, ನಾನು ಏರ್ ಕಟ್ ಮಾಡಿಸಿದ್ದೀನಿ ನೋಡಿ, ನೀವು ಗಮನಿಸ್ತೀರಾ? ಸ್ವಲ್ಪ ಏರ್ ಕಟ್ ಮಾಡಿಸ್ ಮಾಡಿಸಿದ್ದೀನಿ. ಅಂದರೆ ತುದಿ ಕೌಟಲು ಹೊಡೆದ್ಬಿಟ್ಟಿತ್ತು ತುಂಬ, ಅದಕ್ಕೋಸ್ಕರ ಒಂದಿಷ್ಟು ಯು ಶೇಪ್ ಬರೋ ಥರ ಕಟ್ ಮಾಡಿದ್ದಾರೆ. ಸ್ವಲ್ಪ ಹಸಿ ಇರೋದ್ರಿಂದ ಸರಿ ಕಾಣಿಸ್ತಿಲ್ವೋ ಏನೋ ಗೊತ್ತಿಲ್ಲ, ಮಿರರಲ್ಲಿ ನೋಡಿ ಹಿಂಭಾಗ ಅಷ್ಟನ್ನು ಕಟ್ ಮಾಡಿಸಿದ್ದೀನಿ. ಯು ಶೇಪ್ ಮಾಡಿಸಿದ್ದೀನಿ, ಬೇಸಿಕ್ ಕಟ್ ಮಾತ್ರ ಮಾಡಿಸಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಿನ್ನೆ ತುಂಬ ಚೆನ್ನಾಗಿ ಏರ್ ಸ್ಪಾ ಮಾಡ್ತಾರೆ ನೋಡಿ, ಅಲ್ಲೇ ಮಾಡಿಸಿದ್ದು. ತುಂಬ ಚೆನ್ನಾಗಿ ಮಾಡಿದ್ರು. ಏರ್ ವಾಶ್ ಮಾಡಿ ಆಮೇಲೆ ಒಂದು ಆಯಿಲ್ ಥರ ಹಚ್ಚಿ ಅದನ್ನು ಮತ್ತೆ ವಾಶ್ ಮಾಡಿ ಆ ನಂತರ ಹೇರ್ ಕಟ್ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ನೆನ್ನೆ ನೆನ್ನೆ ತುಂಬ ಸಾಫ್ಟಾಗೂ ಕೂಡ ಕೂದಲಿತ್ತು. ಸ್ವಲ್ಪ ಕಟ್ ಮಾಡಿಸ್ದೆ, ಒಂದು ಬೆರಳಷ್ಟುದ್ದ ಇತ್ತು ಕೂದಲು ತುದಿ, ಸ್ವಲ್ಪ ಕೌಟಲು ಹೊಡೆದ್ಬಿಟ್ಟಿತ್ತು ತುಂಬ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಸ್ಕೊಂಡು ಬಂದೆ. ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ತಿಳಿಸ್ಬೇಕು ನನಗೆ. ನೋಡಿ ಇಷ್ಟು ಉದ್ದ ಇದೆ. ನಾನು ಗಂಟು ಹಾಕಿದ್ರು ಕೂಡ ನಂಗೆ ಸೂಟೇಬಲ್ ಆಗುತ್ತೆ. ಏರ್ ಬಿಡೋದು ನಾನು ಸ್ವಲ್ಪ ರೇರ್ ಅಲ್ವಾ, ನಾನು ಕೂದಲು ಬಿಡ್ಕೊಳ್ಳೋದು ನಾನು ತುಂಬ ಕಡಿಮೆ. ಹೇಗೆ ಕಾಣಿಸ್ತಾ ಇದೆ ಹೇರ್ ಕಟ್ ಯಾವ ಥರ ಇದೆ? ನಾರ್ಮಲ್ ಆಗಿದೆ ಹೇರ್ ಕಟ್ಟು, ಆದರೆ ಅವ್ರು ಮಾಡಿದಂತಹ ಮೆಥಡ್ ಕಟ್ ಮಾಡುವಾಗ ಮಸಾಜಿಂದ ಹಿಡಿದು ಏರ್ ವಾಶಿಂದ ಹಿಡಿದು ತುಂಬ ಇಷ್ಟ ಆಯಿತು. ಏರ್ ಸ್ಪಾ ತುಂಬ ಚೆನ್ನಾಗಿ ಮಾಡ್ತಾರೆ. ರೈಟ್ ಒಂದು ಸ್ವಲ್ಪ ಜಾಸ್ತಿ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ ಹೇಳಿ ನನಗೆ ತಿಳಿಸುವಂಥದ್ದನ್ನು ಮಾಡಿ. ಬನ್ನಿ, ರೆಡಿ ಆಗಬೇಕು ಇವಾಗ. ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ರಾಯರ ಮಠಕ್ಕೆ ಹೋಗಿ ಬರೋಣ, ಆಮೇಲೆ ಒಂಟಿಕೊಪ್ಪಲು ವೆಂಕಟೇಶ್ವರ ದರ್ಶನ ಮಾಡೋಣ. ಇವಾಗ ನನ್ನ ಬರ್ತಡೇ ಔಟ್ಫಿಟ್ ಅಂದರೆ ಸ್ಯಾರಿ ಇದು ನಾನು ತೋರಿಸಿದ್ದೆ, ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ಅಲ್ಲ ಮೀಶೋದಲ್ಲಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ತಿಳಿಸುವಂಥದ್ದನ್ನು ಮರಿಬೇಡಿ. ನಮ್ಮ ಮನೆಯವರು ನಾವು ನಾನು ದೇವಸ್ಥಾನಕ್ಕೆ ಹೊರಟ್ವಿ. ಬನ್ನಿ ಫಸ್ಟು ಗುರುರಾಯರ ಮಠಕ್ಕೆ ಹೋಗೋಣ. ರಾಘವೇಂದ್ರ ಸನ್ನಿಧಿಗೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಗಂಧ ಲೇಪನ ದರ್ಶನ ನಿನ್ನೆ ಅಕ್ಷಯ ತೃತೀಯದಂದು ಮಾಡೋದ್ರಿಂದ ವಿಶೇಷ ಫಲ, ವಿಶೇಷವಾದ ಗುರುರಾಯರ ಅನುಗ್ರಹನ ನಾವು ಪಡ್ಕೋಬಹುದು. ಈ ಒಂದು ದೃಶ್ಯ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನಿಸುತ್ತೆ ರಾಯರ ಭಕ್ತರಿಗೆ, ರಾಯರ ಮಕ್ಕಳಿಗೆ ಅನಿಸುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ನಮಗೆ ಹೋಗೋಕ್ಕೆ ಮನಸ್ಸು ಬರಲ್ಲ. ಮೂಲ ರಾಮರ ಜೊತೆ, ಸೀತಾರಾಮರ ಜೊತೆ ರಾಯರ ದರ್ಶನ ಮಾಡ್ತಾಯಿದ್ದೀವಿ. ಮಠದ ಒಂದು ಪ್ರದಕ್ಷಿಣೆ ಅಂದರೆ ಒಳಗಡೆ ಪ್ರದಕ್ಷಿಣೆ ಹೋಗುವಂಥದ್ದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನ ನೋಡಿರೋರು ಗೊತ್ತಿರುತ್ತೆ, ನನಗಿದೇ ಮಠದಲ್ಲಿ ನನ್ನ ಯೂಟ್ಯೂಬ್ ಕುಟುಂಬದ ಇಬ್ಬರು ನನ್ನನ್ನು ಗುರುತಿಸಿ ತುಂಬ ಖುಷಿಯಿಂದ ನನ್ನ ಜೊತೆ ಮಾತಾಡಿದ್ರು. ತುಂಬ ತುಂಬ ಗೌರವಯುತವಾಗಿ ನನ್ನ ಜೊತೆ ಮಾತಾಡಿದ್ರು. ಅವರ ಬದುಕಿನಲ್ಲಿ ನಡೆದಂತಹ ರಾಯರ ಮಹಿಮೆಗಳನ್ನು ಕೂಡ ಶೇರ್ ಮಾಡಿಕೊಂಡ್ರು. ಇದೇ ಕಣ್ರಿ, ರಾಯರು ತಮ್ಮ ಒಂದು ಕುಟುಂಬದ ತಮ್ಮ ಭಕ್ತರನ್ನ ಒಂದೆಡೆ ಸೇರಿಸ್ತಾರೆ ಅನ್ನೋದಕ್ಕೆ ಇಂತಹಗಳೇ ಸಾಕ್ಷಿ ಅಂತ ಹೇಳಬಹುದು. ಆದ್ದರಿಂದ ನನಗೆ ತುಂಬ ಖುಷಿ ಆಯಿತು. ಅವರ ಅನುಭವನೂ ಕೂಡ ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲಲ್ಲಿ ಹೇಳಿ ಹೇಳಿದ್ದಾರೆ. ಆ ವಿಡಿಯೋ ನಾನು ಇಲ್ಲಿ ಹಾಕ್ತಿಲ್ಲ, ಯಾಕೆಂದರೆ ನೆನ್ನೆ ನೋಡಿರ್ತೀರ. ಅಕಸ್ಮಾತ್ ಯಾ ಯಾರು ಈಗ ವಿಡಿಯೋ ವೀಕ್ಷಣೆ ಮಾಡ್ತಾ ಇರೋರು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನ ನೋಡಿಲ್ಲ, ಲಿಂಕನ್ನು ನಾನು ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ಒಮ್ಮೆ ಭೇಟಿ ಕೊಡಿ. ರಾಯರು ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಅನುಗ್ರಹ ಮಾಡಲಿ. ಗುರು ರಾಯರನ್ನ ನಂಬಿ ಕೆಟ್ಟಿರೋರು ಯಾರೂ ಇಲ್ಲ.
ನಮ್ಮ ಬದುಕಿನಲ್ಲಿ ರಾಯರನ್ನ ನಂಬಿದ ಮೇಲೆ ಕಷ್ಟಗಳೆಲ್ಲ ಕಳೆದೋಗಿದೆ, ನೆಮ್ಮದಿ ಸಿಕ್ಕಿದೆ ಅನ್ನೋರೇ ಹೆಚ್ಚು ಜನ ಅಲ್ವಾ. ಬನ್ನಿ ನೋಡಿ, ಇವರೇ ನನ್ನನ್ನು ಗುರುತಿಸಿದ್ರು. ಅದೆಷ್ಟು ಖುಷಿ ಪಡ್ತಾಯಿದ್ರು ಅಂದರೆ, ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಮುಖೇನನೇ ನಾವು ತುಂಬ ವಿಷಯನ ತಿಳ್ಕೊಂಡಿದ್ದೀವಿ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ ಪಾರಾಯಣ ಮಾಡೋದನ್ನು ನಿಮ್ಮ ಚಾನಲ್ ಮೂಲಕನೇ ತಿಳ್ಕೊಂಡು ತುಂಬ ಅದ್ಭುತವಾಗಿ ನಮಗೆ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ ಹೇಳೋದಕ್ಕೆ ಶುರು ಮಾಡಿದ್ಮೇಲೆ ತುಂಬ ಬದಲಾವಣೆನ ನಾವು ನೋಡಿದ್ವಿ ಅಂತ ಕೂಡ ಹೇಳ್ಕೊಂಡ್ರು. ಇವರು ತಾಯಿ ಮಗಳು. ಆ ಕಡೆ ಪಕ್ಕ ಇದ್ದಾರಲ್ಲ, ಈಗ ನಿಮ್ಗೆ ಗಮನಿಸ್ತಾ ಇದ್ದೀರಲ್ಲ, ಇವರು ತಾಯಿ, ಅವರ ಮಗಳು ಮಗಳು ಇನ್ನೂ ಸೆಕೆಂಡ್ ಪಿ ಯು ಓದ್ತಾ ಇರುವಂಥ ಮಗಳು ಕೂಡ ಬಂದರು ವಿಡಿಯೋದಲ್ಲಿ. ಅವ್ರನ್ನ ನಾನು ಆ ಟೈಮಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಆಕೆನೂ ಕೂಡ ತುಂಬ ರಾಯರ ಭಕ್ತೆ. ತುಂಬ ಅವ್ರು ಹೇಳೋ ರೀತಿ ನೋಡಿದ ತಕ್ಷಣ ಅನ್ನಿಸ್ತು ತುಂಬ ಅಪಾರವಾಗಿ ಗುರು ರಾಯರನ್ನ ನಂಬುವಂತಹ ಕುಟುಂಬ ಅಂತ ಹೇಳಬಹುದು. ನಂಗೆ ತುಂಬ ಖುಷಿ ಆಯಿತು ಅವ್ರ ಹತ್ರ ಮಾತಾಡಿ. ನಂತರ ನಾವು ಒಂಟಿಕೊಪ್ಪಲು ವೆಂಕಟರಮಣ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಪೂಜೆ ಸಾಮಗ್ರಿಗಳನ್ನ ತಗೊಂಡ್ವಿ. ಬಿಸಿಲಿತ್ತು ತುಂಬ. ಇಲ್ಲಿಗೆ ಬಂದಾಗ ರೋಡಲ್ಲಿ ಸ್ಲಿಪ್ಪರ್ ಬಿಟ್ಟು ನಡೆಯೋದಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿ ಇತ್ತು. ಜನನೂ ಕೂಡ ಕ್ರೌಡ್ ಇತ್ತು. ಯಾಕೆಂದರೆ ಲಕ್ಷ್ಮೀನಾರಾಯಣರ ದರ್ಶನ ಮಾಡೋದು, ವೆಂಕಟೇಶ್ವರ ದರ್ಶನ ಮಾಡೋದು ಅಕ್ಷಯ ತೃತೀಯದೊಂದು ತುಂಬ ವಿಶೇಷತೆ ಅಲ್ವಾ. ಅದರಲ್ಲೂ ಮೈಸೂರಿನ ಒಂಟಿಕೊಪ್ಪಲು ವೆಂಕಟರಮಣ ದೇವಸ್ಥಾನ ಅದ್ಭುತ ಅಂತ ಹೇಳ್ಬೋದು. ಎರಡನೇ ತಿರುಪತಿ ಅಂದರೂ ಕೂಡ ತಪ್ಪಿಲ್ಲ. ಅಂದರೆ ಆ ಒಳಗಡೆ ಹೋದಾಗ ನಮಗೆ ಆ ಫೀಲಿಂಗ್ ಆಗುತ್ತೆ, ಆ ಒಂದು ಸುವಾಸನೆ, ಪಚ್ಚಕರ್ಪೂರದ ಸುವಾಸನೆ ನಿಜವಾಗ್ಲೂ ತಿರುಪತಿಲಿ ಇದ್ದೀವಾ ಅಂತ ಕೂಡ ಅನಿಸುತ್ತೆ. ನೋಡ್ತಾ ಇದ್ದೀರಾ ಕ್ಯೂ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ವಿ ಐ ಪಿ ಅಂದರೆ ಧರ್ಮದರ್ಶನ ಒಂದು ಲೈನ್ ಆದರೆ ದುಡ್ಡು ಕೊಟ್ಟು ಹೋಗುವಂಥ ಲೈನು ಕೂಡ ಒಂದು ಪಕ್ಕದಲ್ಲೇ ಇದೆ. ಶ್ರೀಕೃಷ್ಣ ದರ್ಶನ ಮಾಡಿದೆ ನೋಡಿ. ಮಾರುತಿ ಪ್ರಾಣ ದೇವರು, ಪ್ರಾಣ ಹನುಮಂತ ಅಂತ ಹೇಳಬಹುದು. ಅವರ ದರ್ಶನ ಮಾಡ್ಕೊಳ್ಳಿ. ಆಂಜನೇಯನ ದರ್ಶನ ಬಹಳ ಮುಖ್ಯ ಅಲ್ವಾ. ನಂತರ ಮುದ್ದು ಕೃಷ್ಣ, ಶ್ರೀಕೃಷ್ಣ ಬಾಲ ನೋಡಿ, ಇಲ್ಲಿ ಅಂಬೆಗಾಲಿಡುತ್ತಿರುವಂತಹ ಮುದ್ದು ಕೃಷ್ಣ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬ ತುಂಬಾ ಮನಸ್ಸಿಗೆ ನಿಜವಾಗ್ಲೂ ಪುಣ್ಯ ಅಂತ ಕೂಡ ಅನಿಸುತ್ತೆ. ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ಒಳಗಡೆ ವಿಡಿಯೋ ಎಲ್ಲ ಮಾಡೋಂಗಿಲ್ಲ ಅಲ್ಲಿ, ಆದ್ದರಿಂದ ಒಳಗಡೆ ಎಲ್ಲೂ ಕೂಡ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಹೀಗೆ ಹೊರಗಡೆ ಏನು ಒಳ ಹೊರಗಡೆ ಪ್ರದಕ್ಷಿಣೆ ಹಾಕುವಂಥ ಜಾಗದಲ್ಲಿ ಮಾತ್ರ ವಿಡಿಯೋ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀನಿ. ಆದರೂ ಮುಂದೆ ಹಾಗೆ ಮುಂಭಾಗ ಹೊರಗಡೆ ಎಂಟ್ರೆನ್ಸ್ ಇದೆಯಲ್ಲ, ಆ ಭಾಗದಲ್ಲಿ ನಿಂತಾಗ ಸ್ವಲ್ಪ ಒಂದು ಎರಡು ನಿಮಿಷ ವೆಂಕಟೇಶ್ವರ ದರ್ಶನ ಕೊಟ್ಟರು ನನಗೆ ಕ್ಯಾಮ್ರಾದಲ್ಲಿ. ನಿಮಗೂ ಕಾಣಿಸುತ್ತೆ, ಕಾಣಿಸಿದ್ರೆ ಒಮ್ಮೆ ನೋಡಿ, ಕೂತಲ್ಲೇ ವೆಂಕಟೇಶ್ವರನ ದರ್ಶನ ಮಾಡ್ಕೊಳ್ಳಿ, ಮನಸ್ಸಿನಲ್ಲೇ ಭಕ್ತಿಯಿಂದ ಬೇಡ್ಕೊಳ್ಳಿ. ಜನ ಅಂತೂ ತುಂಬ ಇದ್ದರು, ನೋಡ್ತಾ ಇದ್ದೀರಾ. ಪ್ರದಕ್ಷಿಣೆ ಆಗ್ತಾ ಇರೋರು ಇದ್ದಾರೆ, ಕ್ಯೂ ಅಲ್ಲಿ ನಿಂತಿರೋರು ಇದ್ದಾರೆ. ಧರ್ಮ ದರ್ಶನಕ್ಕೂ ಕೂಡ ಹೊರಗಡೆಯಿಂದ ತುಂಬ ದೊಡ್ಡ ಕ್ಯೂ ಕೂಡ ಇತ್ತು ಅಲ್ಲಿ.
ಚೀಟಿ ಅಭಿಷೇಕ, ಪಂಚಾಮೃತ ಅಭಿಷೇಕ, ಗ ಇದಕ್ಕೆಲ್ಲ ಸೇವೆ ಮಾಡಿಸಿರೋರಿಗೆ ಒಂದು ನಾವು ವಿ ಎ ಅಂದರೆ ಒಂದು ದರ್ಶನ ಇರುತ್ತೆ, ಒಂದು ಲೈನು, ಅಲ್ಲಿ ಕೂಡ ಹೋಗಬಹುದು. ನೋಡ್ತಾ ಇದ್ದೀರಾ ಮುಂಭಾಗ ಇದು. ಒಳಗಡೆ ನಾವು ಎಂಟ್ರೆನ್ಸ್ ಕೊಟ್ಟರೆ ವೆಂಕಟೇಶ್ವರ ದರ್ಶನ ಮಾಡ್ಕೋಬಹುದು. ಅದರ ಮುಂಭಾಗದ ಒಂದು ಸ್ಥಳ ಅಂತ ಹೇಳಬಹುದು. ಇಲ್ಲಿ ನೋಡ್ತಾ ಇದ್ದೀರಾ ಜನ ಹಾಗೇ ನಿಂತಿದ್ದಾರೆ. ಆ ಜನದ ಸಂಧಿಯಲ್ಲಿ ನನಗೆ ಶ್ರೀನಿವಾಸ ಕ್ಯಾಮ್ರಾದಲ್ಲಿ ಒಂದು ಚೂರು ವೆಂಕಟೇಶ್ವರ ಕಾಣಿಸ್ತಾರೆ. ತಿರುಪತಿ ವೆಂಕಟರಮಣನ ನೋಡ್ದಂಗೆ ಅನಿಸುತ್ತೆ. ಒಂಟಿಕೊಪ್ಪಲು ವೆಂಕಟೇಶ್ವರನ ನೋಡಿದಾಗ ನೋಡಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಒಂದು ಒಂದು ಪರ್ಸೆಂಟು ನಿಮಗೆ ಕಾಣಿಸುತ್ತಾ ನನಗೆ ಗೊತ್ತಿಲ್ಲ, ನನಗೆ ಕ್ಯಾಮ್ರಾದಲ್ಲೇ ದರ್ಶನ ನನಗೆ ಕಾಣಿಸ್ತು. ಇವತ್ತಿನ ನನ್ನ ಈ ಬರ್ತಡೇ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಹೇಳೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಹೆಚ್ಚು ಹೆಚ್ಚು ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ ಅಂತ ನಾನು ಹೇಳಬಾರ್ದು. ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕನ್ನಂತೂ ಕೊಡೋದನ್ನು ಮರಿಬೇಡಿ. ಹಾಗೆ ಕೂತ್ಕೊಂಡ್ವಿ, ಸ್ವಲ್ಪ ಹೊತ್ತು ಕೂತ್ಕೋಬೇಕಲ್ಲ. ಹಿಂಭಾಗದಲ್ಲಿ ಲಕ್ಷ್ಮೀ ಸಮೇತ ವೆಂಕಟೇಶ್ವರ ಕಾಣಿಸ್ತಾ ಇದ್ದಾರೆ. ನನ್ನ ಹಿಂಭಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಇದ್ದಾರೆ. ವಿಶೇಷತೆ ಅಂತ ಹೇಳಬಹುದು. ಸ್ವಾಮಿಯ ದರ್ಶನ ಸನ್ನಿಧಾನದಲ್ಲಿ ಇದ್ದಾಗ ಅದರ ಒಂದು ವೈಬ್ರೇಷನ್ ಖಂಡಿತ ಇರುತ್ತೆ. ಆ ಪಾಸಿಟಿವ್ ವೈಬ್ರೇಷನ್ ಅಂತೂ ನಮಗೆ ಖಂಡಿತ ಸಿಗುತ್ತೆ, ಮಾನಸಿಕವಾಗಿ ಬಹಳ ನೆಮ್ಮದಿ ಸಿಗುತ್ತೆ ಅಂತ ಹೇಳಬಹುದು. ಇಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸಿ ಮನೆಗೆ ಹೋಗಿ ಆಮೇಲೆ ನಮ್ಮ ಮನೆಯವರು ತಿಂಡಿ ಮಾಡೋಣ ಅಂತ ಹೋಗ್ತಾಯಿದ್ರೆ, ಇಲ್ಲ ಬೇಡ ಬಾ ಒಂದು ಕಡೆ ಹೋಗೋಣ ನಿನಗೆ ಸರ್ಪ್ರೈಸ್ ಅಂತ ಹೇಳಿ ಮತ್ತೆ ವಾಪಸ್ ಬಂದ್ವಿ. ಏಕೆ ಅಂತೇಳಿದ್ರೆ ದೇವಸ್ಥಾನದಿಂದ ಮನೆಗೆ ಹೋಗ್ಬೇಕಲ್ಲ, ಸೀದಾ ಮನೆಗೆ ಹೋಗಿ ಬಂದ್ವಿ. ಹೊರ್ಗಡೆಯಿಂದ ಸ್ವಲ್ಪ ಕಾಣಿಸ್ತಾ ಇದ್ರು, ಅಷ್ಟೊತ್ತಿಗೆ ಜನ ಮಧ್ಯ ಮಧ್ಯ ಬಂದರು. ಸುಮ್ಮನಾದೇ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿದ ಆಗಲಿಲ್ಲ. ಇದು ಮುಂಭಾಗ, ಮುಂಭಾಗದ ಒಂದು ಹೊರಗಡೆಯಿಂದ ಒಂದು ಕ್ಯಾಮ್ರಾನ ಹಾಗೆ ಕ್ಯಾಪ್ಚರ್ ಮಾಡಿದೆ. ಒಂದು ನಿಮಿಷ ಎರಡು ನಿಮಿಷ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ.
ಉಸಿರಾಡಕ್ಕೆ ತೊಂದರೆ ಆಯ್ತೈತೆ.
ಕಾಣಿಸ್ತಾ ಇದೆಯಲ್ಲ ಮುಂಭಾಗ, ಇದು ಮುಂಭಾಗದಿಂದ ಹಾಗೆ ಹೊರಗಡೆ ಒಂದು ಸಲ ಒಂದು ಎರಡು ನಿಮಿಷ ವಿಡಿಯೋ ಮಾಡೋಣ ಅಂತ ಹೇಳಿ ನಿಂತ್ಕೊಂಡೆ. ಬಿಸಿಲಿದೆ ತುಂಬ, ಮುಖ ಹೆಂಗೆ ಅಂತೇಳಿದ್ರೆ ಇಲ್ಲಿ ನೀವು ಅಲ್ಲಿ ಆ ಜಾಗದಿಂದ ಸ್ವಲ್ಪ ಮುಂಭಾಗ ಬಂದರೆ ನೀವು ಬರಿಗಾಲಲ್ಲಿ ನಡೆಯೋದಕ್ಕೆ ಆಗಲ್ಲ, ಅಷ್ಟೊಂದು ಸುಡ್ತಾ ಇತ್ತು. ಕಾಲು ಸ್ಲಿಪ್ಪರಿಂದ ಹಿಡಿದು ಎಲ್ಲ ಕಾದೋಗ್ಬಿಡ್ತಾ ಇತ್ತು.
ಈಗ ನಮ್ಮ ಮನೆಯವರು ಕೂಡ ಗಾಡಿ ಪಾರ್ಕಿಂಗ್ ಮಾಡೋ ಜಾಗಕ್ಕೆ ಹೋಗೋಣ ಅಂತ ಹೇಳಿ ಸ್ವಲ್ಪ ಭಿಕ್ಷುಕರಿಗೆ, ಅಲ್ಲಿ ಕೂತಿದ್ದವ್ರಿಗೆ ನಮ್ಮ ಕೈಲಾದಂಥದ್ದನ್ನು ಕೊಟ್ಟು ಅಲ್ಲಿಂದ ವೆಂಕಟೇಶ್ವರ ದೇವಸ್ಥಾನದಿಂದ ಹೊರಟ್ವಿ. ಮನೆಗೆ ಹೋದ್ವಿ. ಮನೆಗೆ ಹೋದಾಗ ಚಿಕ್ಕ ಮಗ ಕೇಕ್ ತರಿಸಿದ್ದಾನೆ, ಅಲ್ಲಿ ನೇಮು ಕೂಡ ಬರ್ಸಿಲ್ಲ. ನೀನು ಕಟ್ ಮಾಡು ಕಟ್ ಮಾಡು ಅಂತ ಹೇಳಿ ಕಟ್ ಮಾಡಿಸ್ತಾ ಕಟ್ ಮಾಡಿಸಿ ಮತ್ತು ನಾವು ತಿಂಡಿ ನನ್ನ ಮನೇಲಿ ಮಾಡಿರಲಿಲ್ಲ. ನಮ್ಮ ಮನೆಯವರು ನನಗೆ ತುಂಬ ಇಷ್ಟವಾದ ಒಂದು ಹೋಟೆಲ್ಗೆ ಯಾವಾಗಲೂ ಕೇಳ್ತೀನಿ ನೋಡಿ, ನಾವು ಒಂಟಿಕೊಪ್ಲಿಗೆ ಹೋಗಿ ಮತ್ತೆ ವಾಪಸ್ ಅಲ್ಲಿಗೆ ಬರುವಂತಾಯಿತು. ಯಾಕೆಂದರೆ ದೇವಸ್ಥಾನದಿಂದ ಮನೆಗೆ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ವಾ. ಮತ್ತು ನನಗೆ ಈ ಹೋಟೆಲು ತುಂಬ ಫೇವ್ರೇಟ್, ಅಯ್ಯಂಗಾರ್ ಹೋಟೆಲ್ಲು ತುಂಬಾ ಇಷ್ಟ. ಟಿಫನಿಂದ ಹಿಡಿದು ಅಲ್ಲಿ ಸಿಗುವಂಥ ಕುರುಕ್ಲು ತಿಂಡಿಗಳು ಕೂಡ ತುಂಬ ಇಷ್ಟಪಡ್ತೀನಿ. ಯಾವಾಗಲಾದರೂ ನಮ್ಮ ಮನೆಯವ್ರು ಕೇಳಿದ್ರೆ ಅಯ್ಯಂಗಾರ್ ಹೋಟೆಲ್ಗೆ ಹೋಗೋಣ ಬನ್ನಿ ಅನ್ನುವಂಥದ್ದನ್ನು ಅವ್ರಿಗೆ ಗೊತ್ತಲ್ಲ, ಅದಕ್ಕೆ ಅವರು ತಿಂಡಿ ಏನು ಮಾಡೋದು ಬೇಡ, ಬಾ ನೀನು ಒಂದು ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಯ್ಯಂಗಾರ್ ಹೋಟೆಲ್ಗೆ ಕರ್ಕೊಬಂದರು. ಬಿಸಿಬೇಳೆಬಾತು, ಸ್ವೀಟ್ ಬಂದು ಕೇಸರಿ ಭಾತನ್ನು ತಗೊಂಡ್ರು ನಮ್ಮ ಮನೆಯವರು. ಬರ್ತಡೇಗೆ ನನಗೆ ಸಿಹಿ ತಿನ್ನಿಸ್ತಾ ಇರುವಂಥದ್ದು. ನಮ್ಮ ಮನೆಯವರು ಬಿಸಿಬೇಳೆಬಾತು ತಗೊಂಡ್ರು. ನಾನು ಖಾರ ಪೊಂಗಲ್ಲು, ಖಾರ ಪೊಂಗಲ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ನೀವೇನಾದರೂ ಮೈಸೂರು ಕಡೆ ಇದ್ದು ಮೈಸೂರಿಗೆ ಬಂದರೆ ಒಮ್ಮೆ ನೀವು ಇಲ್ಲಿ ತಿಂಡಿ ಖಾರ ಪೊಂಗಲ್ಲಾಗಲಿ ಇಡ್ಲಿ ಆಗಲಿ ತಗೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಬಹಳ ಹಿತ ಅನಿಸುತ್ತೆ. ತಿಂತಾ ಇದ್ದರೆ ಬಿಸಿ ಬಿಸಿ ಕೊಡ್ತಾರೆ, ಆ ಬಿಸಿ ಕೊಟ್ಟಂಥದ್ದು ಬಹಳ ಟೇಸ್ಟಾಗಿ. ಈ ರೀತಿ ನಮ್ಮ ಮನೇಲಿ ಮಾಡಿದ್ರು ಕೂಡ ಪೊಂಗಲ್ ಬರಲ್ಲ. ಖಾರ ಪೊಂಗಲ್ಲು ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ಅದ್ರ ಅದ್ರ ಜೊತೆ ಕೊಡ್ತಾರೆ ನೋಡಿ, ಕಟ್ಟ ಮಿಠ ಥರ ಇದೆ ಅದು, ಒಂಥರ ಸಿಹಿ ಖಾರ ಹುಳಿ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ಎಷ್ಟು ಟೇಸ್ಟ್ ಇತ್ತು ಅಂತೇಳಿದ್ರೆ, ನಾವು ತಿಂಡಿ ಮಾಡೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತು. ಹಸಿವು ಬೇರೆ ಇತ್ತು. ಆ ಹಸುಗೂ ಈ ಟೇಸ್ಟ್ಗೂ ಕೂಡ ನಮ್ಮ ಮನೆಯವ್ರಿಗೆ ಹೇಳಿದೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂದ್ವಿ. ತಿಂದು ನಮ್ಮ ಮನೆಯವ್ರು ಬಿಸಿಬೇಳೆಬಾತು ತೊಗೊಂಡ್ರು. ಬಿಸಿಬೇಳೆಬಾತು ಕೂಡ ತುಂಬ ಚೆನ್ನಾಗಿತ್ತು. ನಾನು ಒಂದು ಸ್ಪೂನ್ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಮಕ್ಕಳು ಅಂದರೆ ಸುಪ್ರೀತು ಸುಪ್ರೀತು ಬೇಡ ಹೊರಗಡೆ ನಾನು ಇದ್ದೀನಿ ಅವ್ನು ಬೇಡ ಅಂದ. ಅಮೋಘಗೆ ಪುಳಿಯೋಗರೆ ತಗೊಂಡ್ವಿ. ಇಲ್ಲಿ ಪುಳಿಯೋಗರೆ ಸ್ಪೆಷಲ್ಲು. ಪುಳಿಯೋಗರೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ದೇವಸ್ಥಾನಗಳಲ್ಲಿ ಕೊಡ್ತಾರೆ ನೋಡಿ, ಆ ರೀತಿ ಪುಳಿಯೋಗರೆ ಕಲ್ಲರಿಂದ ಹಿಡಿದು ರುಚಿನೂ ಕೂಡ ಅದೇ ರೀತಿ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೀವೇನಾದರೂ ಹೋದರೆ ಅಯ್ಯಂಗಾರ್ ಹೋಟೆಲ್ ಏನಾದ್ರು ಹೋದರೆ ನೀವು ಖಂಡಿತ ಟೇಸ್ಟ್ ಮಾಡಿ, ನೀವು ಕೂಡ ಹೇಳ್ತೀರಾ ನನಗೆ. ಬಿಸಿ ಬಿಸಿ ಇರುತ್ತೆ, ಏನು ತೊಗೊಂಡ್ರೂ ಕೂಡ ಬಿಸಿ ಬಿಸಿ ಇರುತ್ತೆ. ಆ ಬಿಸಿನೇ ನಮಗೆ ರುಚಿ ಕೊಡುತ್ತೆ ಅಂತ ಹೇಳ್ಬೋದು. ಆ ಚಟ್ನಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ತಿಂಡಿ ಮುಗಿಸ್ಕೊಂಡು ಆ ಮಗುಗೆ ಪುಳಿಯೋಗರೆ ತೊಗೊಂಡೆ. ಮತ್ತು ಸುಪ್ರೀತು ಸ್ವೀಟ್ ತೊಗೊಂಬಾ ಅಂತ ಹೇಳ್ದ. ಕ್ಯಾರೆಟ್ ಹಲ್ವಾ ಬೇಕು ಅಂದ. ಆದರೆ ಕ್ಯಾರೆಟ್ ಹಲ್ವಾ ನಾವು ಒಂದೆರಡು ಬೇಕ್ರಿ ನೋಡಿದ್ರು ಕೂಡ ಸಿಗಲಿಲ್ಲ. ಮಹಾಲಕ್ಷ್ಮೀಲಿ ಒಂಥರ ಹೊಸ ಥರ ಸ್ವೀಟ್ ಅದು, ಅದು ಚೆನ್ನಾಗಿದೆ ಅಂತ ಹೇಳಿದ್ರು. ತಗೊಂಡೆ. ಅದನ್ನು ತಗೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ನೋಡಿ ಮನೆಗೆ ಬಂದ್ವಿ. ಮನೆಯಲ್ಲಿ ಆ ಸ್ವೀಟ್ ತೊಗೊಬಂದಿದ್ನಲ್ಲ, ಆ ಸ್ವೀಟನ್ನು ಅಮೋಘ್ ನೋಡ್ತಾ ಇದ್ದಾನೆ. ಒಂಥರ ಚೆನ್ನಾಗಿತ್ತಿದ್ದು, ಒಂಥರ ಲಡ್ಡು ಟೈಪು, ಮಧ್ಯೆ ಗುಲ್ಕನ್ ಥರ ಹಾಕಿದ್ರು. ಸಕ್ಕತ್ ಟೇಸ್ಟ್ ಇತ್ತು ಇದು. ಇದು ಬಂದು ನೈನ್ ಹಂಡ್ರೆಡು ಕಿಲೋ, ಒಂದು ಕೆ ಜಿ ಬಂದು ಒಂಬೈನೂರು ಇತ್ತು. ತುಂಬ ಟೇಸ್ಟ್ ಇದೆ, ತುಂಬ ಚೆನ್ನಾಗಿತ್ತು. ಮಕ್ಕಳಿಬ್ಬರು ಕೂಡ ಇಷ್ಟಪಟ್ಟರು. ಇನ್ನು ಅವನಿಗೆ ಪುಳಿಯೋಗರೆ ಒಂದಿಷ್ಟು ಮಿಕ್ಸ್ಚರ್ ತೊಗೊಂಡಿದ್ದೆ. ಈ ಯೆಲ್ಲೋ ಕಲರ್ ಮಿಕ್ಸ್ಚರ್ ಬರುತ್ತೆ ನೋಡಿ, ಅದು ತುಂಬ ಚೆಂದ ಅಂತ ಹೇಳಿ ಅದನ್ನು ತೊಗೊಬಂದಿದ್ದಾಯಿತು. ಈಗ ಪುಳಿಯೋಗರೆನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ತಿನ್ನಲಿಕ್ಕೆ ಅಮೋಘ್ ತಗೊಳ್ತಾ ಇದ್ದಾನೆ. ಇದ್ರ ಮಧ್ಯೆ ಇನ್ನೊಂದು ಖುಷಿ ಅಂತ ಹೇಳಿದ್ರೆ, ನನ್ನ ಸಹೋದರಿ, ನನ್ನ ಯೂಟ್ಯೂಬ್ ಕುಟುಂಬದ ಸಹೋದರಿ ದಾಕ್ಷಾಯಿಣಿ ನನಗಾಗಿ ಏನೋ ಪಾರ್ಸಲ್ ಕಳಿಸಿದ್ದಾರೆ. ಓಪನ್ ಮಾಡ್ತೀನಿ ರೀ ಏನಿದೆ ಅಂತ ಹೇಳಿ ನಿನ್ನೆ ಫೋನ್ ಮಾಡಿ ಆಕೆ ಹೇಳಿದ್ರು, ಅಕ್ಕ ಕಳಿಸ್ತಾ ಇದ್ದೀನಿ ಅದನ್ನು ತಗೊಳ್ಳಿ. ಸ್ವತಃ ಅವ್ರು ಅವರೇ ಮಾಡಿಸಿರುವಂತಹ ಒಂದು ಐಟಮ್ಸ್ನ ನನಗೆ ಕಳಿಸಿದ್ದಾರೆ. ಈಗ ಓಪನ್ ಮಾಡ್ತೀನಿ ರೀ, ಏನು ಕಳಿಸ್ಕೊಟ್ಟಿದ್ದಾರೆ ನೋಡೋಣ. ಪುಳಿಯೋಗರೆ ನೋಡಿ ಯಾವ ಕಲರ್ ಕಾಣಿಸ್ತಾ ಇದೆ. ಇದು ಮೇಲ್ಕೋಟೆಯಲ್ಲೂ ಕೂಡ ಇದೇ ಕಲರ್ ಪುಳಿಯೋಗರೆ ಅಲ್ವಾ, ರುಚಿನೂ ಕೂಡ ಹಂಗೆ ಇದೆ. ದೇವಸ್ಥಾನದಲ್ಲೇ ಕೊಟ್ಟಂಥ ಪ್ರಸಾದದ ರೀತಿಯೇ ಪುಳಿಯೋಗರೆ ಟೇಸ್ಟ್ ಇತ್ತು. ದಾಕ್ಷಾಯಿಣಿ ಏನಾದರೂ ಒಂದು ಆಕೆಯ ಪ್ರೀತಿಗೆ ನಿಜವಾಗ್ಲೂ ಬಹಳ ಖುಷಿಯಾಗುತ್ತಮ್ಮ. ಆಕೆ ಇರೋದೆಲ್ಲಿ, ನಾ ಇರೋದೆಲ್ಲಿ, ಅಷ್ಟು ಖುಷಿಯಿಂದ ನನಗೆ ಕಳಿಸ್ಕೊಡ್ತಾರೆ. ಒಂದಿಷ್ಟು ಕಾರ್ಡ್ಗಳು ಕೂಡ ಆಕೆ ಮಾಡಿಸಿರುವಂತಹ ವಿಸಿಟಿಂಗ್ ಕಾರ್ಡ್ಗಳನ್ನು ಕೂಡ ಕಳಿಸ್ಕೊಟ್ಟಿರುವಂಥದ್ದು. ಸ್ವತಃ ಆಕೆ ಮಾಡಿಸಿರುವಂಥ ಸಾವಿಗೆ ಮನೆಯಲ್ಲೇ ಮಾಡಿಸಿರುವಂಥದ್ದು. ಅಕ್ಕ ಇದು ನಿಮಗಾಗಿ ನಾನು ಕಳಿಸ್ಬೇಕು ಅಂತ ಹೇಳಿ ಪ್ರೀತಿಯಿಂದ ಕಳಿಸ್ಕೊಟ್ಟಿದ್ದಾರೆ. ಸಾವಿಗೆ ನೋಡಿ ಉಪ್ಪಿಟ್ಟು ಮಾಡಬಹುದು, ಪಾಯಸ ಮಾಡಬಹುದು, ಸ್ವೀಟ್ ಏನಾದರೂ ಕೂಡ ಅದರಲ್ಲಿ ಮಾಡ್ಕೋಬಹುದಲ್ವ, ಅದನ್ನು ಕಳಿಸ್ಕೊಟ್ಟಿರೋದು ದಾಕ್ಷಾಯಿಣಿ ಕಳಿಸಿರೋದು. Thanks ಕಣಮ್ಮ ದಾಕ್ಷಾಯಿಣಿ, ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ thank you very much ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕಾಗುತ್ತಾ? ಖಂಡಿತ ಇಲ್ಲ. ದಾಕ್ಷಾಯಿಣಿಗಂತೂ ನನಗೆ ನನ್ನ ಮೇಲೆ ನೂರು ಪಟ್ಟು ಪ್ರೀತಿ. ಆ ಪ್ರೀತಿನ ಹೀಗೆ ನಿರಂತರವಾಗಿರಲಿ ಅಂತ ನನ್ನ ಆಸೆನೂ ಕೂಡ. ನೋಡ್ತಾ ಇದ್ದೀರಾ, ಪುಳಿಯೋಗರೆ ತಿಂತಾ ಇದ್ದೇನೆ. ಬಿಸಿ ಬಿಸಿ ಬಜ್ಜಿನೂ ಕೂಡ ತೊಗೊಬಂದಿದ್ವಿ. ಮಿಕ್ಸ್ಚರು ಕೂಡ ನೋಡಿ ಚೆನ್ನಾಗಿದೆ. ಆ ಯೆಲ್ಲೋ ಕಲರ್ ಬರುತ್ತಲ್ಲ, ಮಿಕ್ಸ್ಚರ್ ತುಂಬ ಚೆನ್ನಾಗಿರುತ್ತೆ. ತಿಂಡಿ ತಿಂತಾ ಇದ್ದಾನೆ.
ಜೊತೆಗೆ ನೋಡಿ, ಈ ಬಿಸಿಲಿಗೆ ಈ ಸಾಫ್ಟ್ ಡ್ರಿಂಕ್ಸ್ಗಳಂತೂ ಮಕ್ಳಿಗೆ ಬೇಕೇ ಬೇಕು. ಅದರಲ್ಲೂ ಇಬ್ರಿಗೂ ಕೂಡ, ನಮ್ಮ ಮನೇಲಿ ಅಣ್ಣ ತಮ್ಮದಿರು ಇಬ್ರಿಗೂ ಕೂಡ ಈ ಕೋಕು ಕೇಳೇ ಕೇಳ್ತಾರೆ. ಬೇಡ ಕಣ್ರಪ್ಪ ಒಳ್ಳೇದಲ್ಲ ಅಂದರೂ ಕೂಡ ಅವ್ರಿಗೆ ಬೇಕು. ತಿಂಡಿ ತಿನ್ನುವಾಗ ಏನಾದರೂ ನಾನ್ ವೆಜ್ ರೆಸಿಪಿ ಏನಾದ್ರು ತಿಂತಾಯಿದ್ರಂತೂ ಪಕ್ಕದಲ್ಲಿ ಅವ್ರಿಗೆ ಕೂಲ್ ಡ್ರಿಂಕ್ಸ್ ಅಂದರೆ ಕೋಕು ಜಾಸ್ತಿ ಇಷ್ಟಪಡ್ತಾರೆ. ಪೆಪ್ಸಿ ಇಲ್ಲ ಕೋಕು, ಬ್ಲ್ಯಾಕು ಬೇಡ ಅಂದ್ರೂ ಅವ್ರು ಕೇಳಲ್ಲ, ಅವ್ರಿಗೆ ಫೇವ್ರೇಟ್ ಅವ್ರಿಗೆ. ನೋಡಿ ಬಿಸಿಲಿದೆಯಲ್ವ ಮಧ್ಯಾಹ್ನ, ಅದ್ರ ಜೊತೆಗೆ ಜ್ಯೂಸ್ ಬೇಕು ಅಂತ ಹೇಳಿ ಇಟ್ಕೊಂಡಿದ್ದಾನೆ. ಫ್ರಿಜ್ಜಲ್ಲಂತೂ ಸ್ಟಾಕ್ ಇದ್ದೇ ಇರುತ್ತೆ ಯಾವಾಗಲೂ, ಅದನ್ನ ಎತ್ಕೊಳ್ಳೋದು ಕುಡಿಯೋದು. ಪುಳಿಯೋಗರೆ ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಅಯ್ಯಂಗಾರು ಎಮ್ ಟಿ ಆರ್ಗಿಂತನೂ ಅಯ್ಯಂಗಾರ್ ಹೋಟೆಲಲ್ಲಿ ತುಂಬ ಚೆನ್ನಾಗಿರುತ್ತೆ ತಿಂಡಿ ರೆಸಿಪಿಗಳಂತೂ ತುಂಬಾ ಚೆನ್ನಾಗಿರುತ್ತೆ, ಅದರ ಎರಡು ಮಾತಿಲ್ಲ ಅಂತ ನಾನು ಹೇಳಬಹುದು. ಯಾಕೆಂದರೆ ನಾನು ಟೇಸ್ಟ್ ಮಾಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಇರುವೆ ಅಲ್ಲಿ ಸಾವಿಗೆಯಲ್ಲಿ ಒಂದು ಸ್ವಲ್ಪ ಸೈಡಲ್ಲಿ ಇರುವೆ ಬಂದುಬಿಟ್ಟಿತ್ತು. ಸೊ ಅಮೋಘಗೆ ಅವೆಲ್ಲ ಚೆಕ್ ಮಾಡ್ತಾನೆ ಬೇಗ. ಕಡಲೆ ಬೀಜ ಎಲ್ಲ ಎತ್ತಿಡೋದು ಇವನು. ನಮಗೆ ಕಡಲೆ ಬೀಜ ಬೇಕು, ಜೊತೆಗಿರಬೇಕು. ಇವನಿಗೆ ಕಡಲೆ ಬೀಜ ಎಲ್ಲ ಸೈಡ್ಗಿಡ್ತಾನೆ. ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಅವಾಗ ತಾನೇ ಮಾಡ್ತಾಯಿದ್ದಂಥ ಮೆಣಸಿನ್ಕಾಯಿ ಬಜ್ಜಿ. ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ಎಷ್ಟು ಟೇಸ್ಟ್ ಇತ್ತು ಅಂದರೆ ಬಿಸಿ ಬಿಸಿ, ಆಮೇಲೆ ತಣ್ಣಗಾದ್ಮೇಲೆ ಗೊತ್ತಿಲ್ಲ, ಬಿಸಿ ಅಂತೂ ಒಂದು ತಿಂದರೆ ನೀವು ಇನ್ನೊಂದು ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿ ಇತ್ತು ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಒಂದು ಸ್ವಲ್ಪ ಲೆಂತ್ ಆಗ್ತಾಯಿದ್ರು ಕೂಡ ಆಲ್ರೆಡಿ ಗುರುವಾರದ ವ್ಲಾಗು ಇದೆ, ಗುರುವಾರದ್ದು ಕೂಡ ನಾನು ಪೆಂಡಿಂಗ್ ಇಟ್ಟಿದ್ದೀನಿ, ಎಡಿಟಿಂಗ್ ಮಾಡೋದಕ್ಕೆ ಆಗಿಲ್ಲ. ಗುರುವಾರ ನಮ್ಮನೆಗೆ ನಮ್ಮ ರಾಯರು ಯಾವ ರೀತಿ ಬಂದಿದ್ದಾರೆ ಅನ್ನೋದನ್ನು ಈ ವಿಡಿಯೋ ನೋಡ್ಕೊಳ್ಳಿ. ನಾಳೆ ಗುರುವಾರದ ವಿಡಿಯೋನ ಹಾಕ್ತೀನಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಪ್ರತಿದಿನ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ, ವಿಡಿಯೋನ ನೀವು ನೋಡಬಹುದು. ಸ್ವೀಟ್ ಅಂತೂ ಸೂಪರಾಗಿತ್ತು, ಸ್ವೀಟು ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಹೊತ್ತು ಇರಲೇ ಇಲ್ಲ. ಪಕ್ಕದ ಮನೆಗೆ ಒಂದು ಯಾರೋ ಒಂದಿಬ್ಬರು ಬಂದರು, ಎಲ್ರಿಗೂ ಕೊಟ್ಟು ಮುಗಿಸಿದ್ವಿ. ಸಾವಿಗೆ ನೋಡಿ ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಹಾಕಕ್ಕ ಅಂತ ದಾಕ್ಷಾಯಿಣಿ ಹೇಳಿದರು. ಬಂದ ತಕ್ಷಣ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸ್ಬೇಕಕ್ಕ ಅಂತ ಹೇಳಿದರು. ನಾನು ಪಾತ್ರೆಲೇ ಹಾಗೆ ಹಾಕ್ದೆ. ನೋಡ್ತಾ ಇದ್ದೀರಾ, ಸಾವಿಗೆನ ಇದು ಮನೆಯಲ್ಲೇ ಮಾಡಿಸಿ ಕಳಿಸಿರುವಂಥದ್ದು. ಒಂದಿನ ಇದರಲ್ಲಿ ಸಿಹಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡುವಾಗ ನಿಮಗೆ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಪಾಯಸ ಅಲ್ಲ, ಕೇಸರಿ ಬಾತ್ ಟೈಪ್ ಬರುತ್ತೆ ಅದು, ಒಂಥರ ಚೆನ್ನಾಗಿರುತ್ತೆ. ಅದನ್ನು ಮಾಡಿ ತೋರಿಸ್ತೀನಿ ಒಮ್ಮೆ ನಿಮಗೆ ಮುಂದೆ.
ನೋಡಿ, ಆಕೆ ಇರೋದು ಉತ್ತರ ಕರ್ನಾಟಕ, ನಾನಿರೋದು ಮೈಸೂರು. ಇಲ್ಲಿಗೆ ಏನೆಲ್ಲ ಕಳಿಸ್ಕೊಡ್ತಾರೆ ಅಂತ ಹೇಳಿ. ಆಮೇಲೆ ಇದು ಸಂಜೆ, ಇದು ಸಾಯಂಕಾಲದ ವಿಡಿಯೋ. ಡ್ರೆಸ್ ನೋಡ್ತಾ ಇದ್ದೀರಾ, ಬರೀ ಮೆರೂನ್ ಕಲರೇ ಡ್ರೆಸ್ ಸಿಗೋದು ನನಗೆ. ಇದು ನಮ್ಮ ಮನೆಯವ್ರು ತಗೊಬಂದಿರೋದು, ಬರೀ ಮೆರೂನೇ. ಎಷ್ಟು ಡ್ರೆಸ್ಗಳು ಮೆರೂನ್ ಇದೆ ಅಂತ ಹೇಳಿದ್ರೆ ಸ್ಯಾರಿನೂ ಅಷ್ಟೇ, ಡ್ರೆಸ್ಗಳು ಅಷ್ಟೇ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಮೆರೂನ್ ಡ್ರೆಸ್ಗಳೇ ಸಿಗ್ತಾ ಇದೆ. ನೀವು ತಿಳ್ಕೊಬೋದು ಅದೇನಾ ಅಂತ ತಿಳ್ಕೊಳ್ತೀರ ಏನೋ ಗೊತ್ತಿಲ್ಲ, ಆದರೆ ಮೆರೂನ್ ಡ್ರೆಸ್ ತುಂಬ ಸಿಗ್ತಾಯಿದೆ. ಪಕ್ಕದ ಮನೆ ನಮ್ಮ ಮನೆಯವ್ರು ಕೇಕ್ ತಿನ್ನಿಸ್ತಾ ಇದೆ, ಕರೆಕ್ಟಾಗಿ ಆಕೆ ಬಂದರು. ನಾನು ಆಕೆಗೆ ಒಂದು ಸ್ವಲ್ಪ ಕೇಕ್ ಕೊಡೋಣ ಅಂತ ಹೇಳಿ ಪ್ಲೇಟ್ ತರಿಸ್ತಾ ಇದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ಇವತ್ತಿನ ವಿಡಿಯೋ ಬಗ್ಗೆ ಹೇಳಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅನ್ನೋದಾದರೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವ್ಲಾಗ್ ಯಾವ ಥರ ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ಗಳನ್ನ ಮಾಡಿ, ನಿಮ್ಮ ಕಮೆಂಟ್ಗಳನ್ನ ಕೂಡ ತಗೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಹಾಗೆ ಸ್ವಲ್ಪ ಮಾತಾಡಿರುವಂಥದ್ದನ್ನು ಹಾಕ್ತೀನಿ ನೋಡಿ.
ಹಾಯ್, ನಮಸ್ಕಾರ. kushiya Loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ. ನಾನು ಎಂಡಲ್ಲಿ ನಿಮಗೆ ಸುಸ್ವಾಗತ ಹೇಳ್ತಾ ಇದ್ದೀನಿ. ಶುರುವಲ್ಲೂ ಕೂಡ ಹೇಳಿದ್ದೀನಿ. ಬರ್ತಡೇ ವ್ಲಾಗ್ ಸರಳವಾಗಿ ಸಿಂಪಲ್ಲಾಗಿ ಒಂದು ಸಡಗರದಿಂದ, ಸಂಭ್ರಮ ಸಡಗರಕ್ಕೆ ಸಿಂಪಲ್ ಅಂತೂ ಖಂಡಿತ ಇರಲ್ಲ. ಖುಷಿಯಿಂದ ನನ್ನ ಹುಟ್ಟಿದ ದಿನವನ್ನು ಆಚರಣೆ ಮಾಡ್ಕೊಂಡಿದ್ದೀನಿ. ವಿಶೇಷ ದಿನ, ಗುರುರಾಯರ ಬೃಂದಾವನ ದರ್ಶನ ಮಾಡ್ಕೊಬಂದೆ ಗಂಧಲೇಪನದೊಂದಿಗೆ, ಹಾಗೂ ಒಂಟಿಕೊಪ್ಪಲಿನ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಕೂಡ ಲಕ್ಷ್ಮೀ ಸಮೇತವಾಗಿ ಮಾಡ್ಕೊಂಬಂದಂತಾಯಿತು. ಶ್ರೀಕೃಷ್ಣನ ದರ್ಶನನೂ ಕೂಡ ಆಯಿತು. ನೀವು ನೋಡಿದ್ರಿ ವಿಡಿಯೋದಲ್ಲಿ, ಮತ್ತೆ ಮತ್ತೆ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ವಿಡಿಯೋ ಲೆಂತ್ ಆಗೋದು ಬೇಡ. ಏನು ಅನ್ನಿಸ್ತು ನನ್ನ ಬರ್ತಡೇ ವ್ಲಾಗ್ ಅಂತ ಹೇಳಿ ತಿಳಿಸಿ. ಕೇಕು ನನ್ನ ದೊಡ್ಡ ಮಗ ಸುಪ್ರೀತು ನಿನ್ನೆನೇ ತೊಗೊಬಂದಿದ್ದ. ರಾತ್ರಿ ನಾನು ಒಂದು ಹನ್ನೆರಡು ಹನ್ನೆರಡು ಕಾಲಿಗೆ ಬಂದು ಎಬ್ಬಿಸ್ತಾ ಇದ್ದ. ನಾನು ಬೇಡ ಹೋಗು ಮಗನೇ, ನಾಳೆ ಕಟ್ ಮಾಡ್ತೀನಿ ಅಂತ ಹೇಳಿದೆ. ಇವತ್ತೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋದು ಇವೆಲ್ಲ ಇರುತ್ತೆ. ಮತ್ತು ನಾನು ಇವತ್ತು ಕೇಳಿದ್ದೀನಿ. ಮತ್ತು ಅವ್ರ ನಿರಾಸೆ ವಿಧಿ ವಿಧಾನವಾಗಿ ಭಗವಂತನ ಒಂದು ಆರಾಧನೆಯೊಂದಿಗೆ ವಿಡಿಯೋನ ಶುರು ಮಾಡಿಕೊಂಡು ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದ್ದೀನಿ. ಏನನ್ನಿಸ್ತು ಅಂತ ಹೇಳಿ ಬೆಳಗ್ಗೆ ಶುರುವಿಂದ ಹಿಡಿದು ಸಂಜೆ ಎಂಡ್ವರೆಗೂ ಕೂಡ ನಾನು ವಿಡಿಯೋನ ತೊಗೊಂಬಂದಿದ್ದೀನಿ. ಏನನ್ನಿಸ್ತು ಅಂತ ಹೇಳಿ. ಅಡುಗೆ ಅಂತೂ ಬರ್ತಡೇ ಸೆಲೆಬ್ರೇಷನ್ಗೆ ಮನೇಲಿ ಅಡುಗೆ ಅಂತೂ ಖಂಡಿತ ಮಾಡಿಲ್ಲ. ಇವತ್ತು ನನಗೆ ರಜಾ, ಅಡುಗೆ ಮನೆಗೆ ರಜಾ ಹಾಕ್ಬಿಟ್ಟಿದ್ದೀನಿ. ಬೆಳಗ್ಗೆ ನಿಮ್ಗೆ ಗೊತ್ತಿರೋ ಹಾಗೆ ಅಯ್ಯಂಗಾರ್ ಹೋಟೆಲ್ಗೆ, ನನಗೆ ಅಯ್ಯಂಗಾರ್ ಹೋಟೆಲ್ ತಿಂಡಿಗಳು ಅಂದರೆ ತುಂಬ ಫೇವ್ರೇಟು. ಒಂಟಿಕೊಪ್ಪಲು ದೇವಸ್ಥಾನಕ್ಕೆ ಏನಾದ್ರು ಹೋದರೆ ಟಿಫನ್ ನಾನು ಜಾಸ್ತಿ ನಮ್ಮ ಮನೆಯವರೇ ಕರ್ಕೊಂಡು ಹೋಗ್ಬಿಡ್ತಾರೆ. ನನಗಲ್ಲಿ ಖಾರ ಪೊಂಗಲಾಗಲಿ, ಬಿಸಿಬೇಳೆಬಾತು, ಪುಳಿಯೋಗರೆ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮುಗಿಸ್ಕೊಬಂದೆ. ಇನ್ನು ಸಾಯಂಕಾಲ ನಮ್ಮ ಮನೆಯವರ ಒಂದು ಪಾರ್ಟಿ ನಮಗೋಸ್ಕರ ಇದೆ. ಅದೇನೋ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಹೊರ್ಗಡೆ ಯಾವ್ದಾದ್ರು ಹೋಟೆಲ್ ಕರ್ಕೊಂಡು ಹೋಗ್ತಾರೆ ಅಂತ ಮಕ್ಕಳ ಜೊತೆ ಎಲ್ಲ ಮಾತಾಡ್ಕೊಳ್ತಿದ್ರು. ವಿಡಿಯೋ ಆದರೆ ಮಾಡ್ತೀನಿ, ಆಗಿಲ್ಲ ಅಂತೇಳಿದ್ರೆ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತೇಳಿದ್ರೆ ಹೋಗಿ ಬರ್ತೀವಿ. ಮಧ್ಯಾಹ್ನ ಎಲ್ಲ ಜ್ಯೂಸು ಅದು ಇದು ಸ್ವೀಟ್ಸು ಏನೇನೋ ಎಲ್ಲ ಇತ್ತು. ಮಧ್ಯಾಹ್ನ ಎಲ್ಲ ಅದಾಯಿತು. ದೊಡ್ಡ ಮಗ ಏನೇನೋ ತೊಗೊಂಬಂದಿದ್ದ, ಅವನು ಕೂಡ ಜ್ಯೂಸ್ ಎಲ್ಲ ತೊಗೊಂಬಂದಿದ್ದ, ಫ್ರೂಟ್ ಜ್ಯೂಸು ಇವೆಲ್ಲ ತೊಗೊಂಬಂದು ಮಧ್ಯಾಹ್ನ ಎಲ್ಲ ಅದು ತಿಂದು ಕುಡಿದಿದ್ದು ಇವೆಲ್ಲ ಆಯಿತು. ವಿಡಿಯೋ ಕೂಡ ಸ್ವಲ್ಪ ಗೊತ್ತಿರೋ ಹಾಗೆ ಮಠಕ್ಕೆ ಹೋದಾಗ ಅಲ್ಲಿ ನನ್ನ ಯೂಟ್ಯೂಬ್ ಕುಟುಂಬದ ಒಂದಿಬ್ಬರು ನನ್ನನ್ನು ಗಮನಿಸ್ತಾ ಇದ್ದರು, ಬಂದರು. ನೀವು ಚಾನಲ್ನ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನೆಲ್ನ ಚಾನಲ್ನಲ್ಲಿ ಬರ್ತಿರಲ್ಲ ಅಮ್ಮು ಅವರಲ್ವಾ ಅಂತ ಹೇಳಿ ತುಂಬ ಖುಷಿಯಿಂದ ಮಾತಾಡೋರು. ತುಂಬ ಖುಷಿಯಿಂದ ಮಾತಾಡಿ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ನಮ್ಗೆ ತುಂಬ ಫೇವ್ರೇಟ್ ಚಾನಲ್ ಅಂತ ಕೂಡ ಹೇಳಿದ್ರು. ತುಂಬ ನಾವು ಆ ಚಾನಲ್ ಮೂಲಕ ಕಲ್ತ್ಕೊಂಡ್ವಿ. ರಾಯರ ಆರಾಧನೆ ತುಂಬ ತುಂಬಾ ನಾವು ರಾಯರ ಆರಾಧನೆ ಮಾಡ್ತೀವಿ. ನಮ್ಮ ಅಜ್ಜಿ ಅಮ್ಮನಿಂದನೂ ಕೂಡ ನಾವು ಇದನ್ನು ಬಳವಳಿಯಾಗಿ ತೊಗೊಬಂದಿದ್ದೀವಿ. ನಿಮ್ಮಲ್ಲಿ ಹೇಳುವಂಥದ್ದನ್ನು ತುಂಬ ಪಾಲನೆ ಮಾಡಿದ್ದೀವಿ ಅಂತ ಹೇಳಿ ತುಂಬ ಅವರ ಒಂದು ಎಕ್ಸ್ಪೀರಿಯೆನ್ಸು ಕೂಡ ನನ್ನ ಜೊತೆ ಹೇಳ್ಕೊಂಡ್ರು. ಆ ಎಕ್ಸ್ಪೀರಿಯೆನ್ಸ್ನ ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಅವ್ರು ಮಾತಾಡಿರುವಂಥ ಕೂಡ ವಿಡಿಯೋ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ನೋಡಿ. ಇದು ಸ್ಯಾರಿ ನಾನು ಮೀಶೋದಲ್ಲಿ ತರಿಸಿದ್ದು. ನೀವು ಒಂದ್ಸಲ ಹೇಳಿದ್ದು ತೋರಿಸಿದ್ದೆ ಬ್ಲ್ಯಾಕು ಅಂತ ಹೇಳಿ. ಬ್ಲ್ಯಾಕು ಸ್ವಲ್ಪ ಪೆನ್ಸಿಲ್ ಕಲರ್ ಬರುತ್ತೆ ನೋಡಿ, ಅದು ಮಿಕ್ಸ್ ಇದೆ. ಇವತ್ತು ಅದನ್ನೇ ಉಟ್ಕೊಳ್ಳುವಂಥದ್ದು ಬಂತು. ಬ್ಲೌಸ್ ಎಲ್ಲ ಹೊಲಿಸ್ಕೊಂಡಿದ್ದೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ಲಾಗಿದ್ದರೂ ಕೂಡ ನನಗಿಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಹೇಳಿ, ಔಟ್ಫಿಟ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನನಗೆ ತಿಳಿಸಿ. ಇವತ್ತಿನ ಈ ಬರ್ತಡೇ ವ್ಲಾಗ್ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಬಹಳ ಮುಖ್ಯವಾಗಿ ವಾಟ್ಸಪ್ಪಲ್ಲಾಗಲಿ, ಗ್ರೂಪಲ್ಲಾಗಲಿ, ಮತ್ತು ಯೂಟ್ಯೂಬಲ್ಲಾದರೂ ಕೂಡ ತುಂಬ ಜನ ಪ್ರೀತಿಯಿಂದ ಶುಭಾಶಯಗಳನ್ನ ಕೋರಿದ್ದೀರಾ. ಒಬ್ಬೊಬ್ಬರಿಗೆ ನಾನು thanks ಹೇಳಿಲ್ಲ ಅಂದರೂ ಕೂಡ ಸಾಮೂಹಿಕವಾಗಿ ನಿಮ್ಮೆಲ್ರಿಗೂ ಕೂಡ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬ ಪ್ರೀತಿಯಿಂದ ಕಮೆಂಟನ್ನು ಹಾಕಿದ್ದೀರಾ, ತುಂಬ ಪ್ರೀತಿಯಿಂದ ನನಗೆ ಹರಿಸಿದ್ದೀರಾ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳ್ತೀನಿ. ತುಂಬ ಖುಷಿಯಾಯಿತು, ತುಂಬಾ thanks ಅಂತ ಹೇಳ್ತೀನಿ. ತುಂಬ ಸಂತೋಷ ಪಡುವಂಥ ಒಂದು ಕ್ಷಣ ಅಂತ ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ಬರ್ತಡೇ ವ್ಲಾಗ್ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದೆ. ಇಷ್ಟ ಆಗಿರುತ್ತೆ. ಇಷ್ಟ ಆಗಿದರೆ ಲೈಕ್ ಮಾಡಿ. ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಹೀಗೆ ಇರಲಿ. ಮುಂದಿನ ವ್ಲಾಗಲ್ಲಿ ಮುಂದಿನ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಎಲ್ರಿಗೂ ಪ್ರೀತಿಯ ಬಾಯ್ ಹಾಗೂ ನಮಸ್ಕಾರ.